ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನೆಲ್ ನೋಡುಗರಿಗೆ. ಇವತ್ತಿನ ದಿನ ಗದಗ ನಗರದಲ್ಲಿ ಬರುವಂಥ ಇದು ಬಿಸಿ ಕೆರೆ, ಸ್ಥಳೀಯರು ಬಿಸಿ ಕೆರೆ ಅಂತಾರೆ ಇಲ್ಲಿ ಅವರು. ಇದು ಭೀಷ್ಮ ಕೆರೆ. ಈ ಒಂದು ಭೀಷ್ಮ ಕೆರೆಯಲ್ಲಿ ಈ ಕೆರೆ ಒಂದು ದಡದೊಳಗೆ ನಿಂದ್ರಿಸಿರುವಂಥ ಬಸವಣ್ಣನ ಮೂರ್ತಿ ಇದು. ನಮ್ಮ ಭಾರತ ದೇಶದಲ್ಲೇ ಅತ್ಯಂತ ಎತ್ತರವಾದ ಬಸವಣ್ಣವರ ಮೂರ್ತಿ ಇದಾಗೈತಿ. ಆ ಒಂದು ಬಸವಣ್ಣವರ ಮೂರ್ತಿ ಕೆಳಗಡೆನೆ ಒಂದು ಮ್ಯೂಸಿಯಂ ಐತಿ. ಆ ಒಂದು ಮ್ಯೂಸಿಯಂದೊಳಗೆ ಬಸವಣ್ಣನವರ ಒಂದು ಜೀವನ ಚರಿತ್ರೆ, ಅವರ ಒಂದು ಬಾಲ್ಯದಿಂದ, ಅವರ ಒಂದು ಜನನದಿಂದ ಹಿಡ್ಕೊಂಡು ಅವರ ಪೂರ್ತಿ ಒಂದು ಲಿಂಗೈಕ್ಯ ಆಗುವವರೆಗೆ ಅವರ ಒಂದು ಜೀವನದಲ್ಲಿ ನಡೆದಂಥ ಘಟನೆಯನ್ನು, ಪ್ರಮುಖ ಘಟನೆಯನ್ನು ಇಲ್ಲಿ ಚಿತ್ರವನ್ನು ನಿರ್ಮಿಸಿ, ಚಿತ್ರವನ್ನು ಮಾಡಿ, ಗೊಂಬೆ ಆಕಾರದೊಳಗೆ ಚಿತ್ರವನ್ನು ಮಾಡಿ ಅವುಗಳನ್ನು ಇಲ್ಲಿ ನೋಡಾಕಿಟ್ಟಾರ. ಅವುಗಳ ಬಗ್ಗೆ ಮಾಹಿತಿ ನೋಡೋಣ ಬರ್ರಿ. ನೋಡ್ರಿ, ಇಲ್ಲಿ ಬಸವಣ್ಣನವರ ಮದುವೆ ಚಿತ್ರವನ್ನು ಹಿಂದಿನ ಒಂದು ಭಾಗದೊಳಗೆ ನೋಡಿದ್ದೇವೆ. ಅದರ ಪ್ರಕಾರ ನೋಡ್ರಿ, ಇಲ್ಲಿ ಬಸವಣ್ಣನವರ ಒಂದು ಥರದ ಶಿಕ್ಷಿಸುವಂಥ ಸಾಮಾನ್ಯ ಜನರ ಒಂದೇನೋ ತಪ್ಪು ಮಾಡಿದಂಥವರ ವಿರುದ್ಧ ಇಲ್ಲಿ ಆ ಒಂದು ರಾಜ್ಯದೊಳಗೆ ಈ ರೀತಿ ಶಿಕ್ಷೆ ಕೊಡ್ತಿದ್ರು, ಅವರಿಗೆ ಶಿಕ್ಷಿಸ್ತಿದ್ರಲ್ಲ, ಅದನ್ನು ಇವರು ಯಾವ ರೀತಿ ಏನು ಅದಕ್ಕೆ ವಿರೋಧಿಸಿದ್ರು, ಬಸವಣ್ಣವರು ಏನು ಮಾಡಿದ್ರು ಅನ್ನೋದನ್ನು ಇಲ್ಲಿ ಒಂದು ಚಿತ್ರ ಮಾಡಿಟ್ಟಾರ. ಅದರ ಕೆಳಗೆ ಅದರ ಅರ್ಥವನ್ನು ಬರ್ದಾರ ನೋಡ್ರಿ. ಇಲ್ಲಿ ಕೆಳಗೈತೆ ನೋಡ್ರಿ, ಕಳ್ಳರನ್ನು ಶರಣರಂತೆ ಕಂಡು ಅವರ ಮನ ಪರಿವರ್ತಿಸಿದ ಬಸವಣ್ಣ. ನೋಡ್ರಿ, ಆ ಒಬ್ಬ ವ್ಯಕ್ತಿ ಕಳ್ಳತನ ಮಾಡ್ಯಾನ. ಕಳ್ಳತನ ಮಾಡಿದಂಥ ವ್ಯಕ್ತಿನ ಒಬ್ಬ ಶರಣ ಅವನಿಗೆ ಶಿಕ್ಷಿಸೋದು ಬೇಡ ಅಂತೇಳಿ ಅವನು ಕಳ್ಳನ ಮನ ಪರಿವರ್ತನೆ ಮಾಡಿ ಅವನಿಗೆ ಒಂದು ಮೋಕ್ಷವನ್ನು ಕೊಟ್ಟಂಥ ಬಸವಣ್ಣವ್ರ ಚಿತ್ರ ನೋಡ್ರಿ ಇದು. ಬರ್ರಿ, ಮತ್ತು ಮುಂದೆ ಯಾವೊಂದು ಚಿತ್ರ ಕಾಣ್ತೈತಿ ನೋಡೋಣ ಬರ್ರಿ. ನೋಡ್ರಿ, ಇಲ್ಲಿ ಪ್ರವಾಸಕ್ಕೆ ಒಂದು ಅನುಕೂಲ ಆಗಲಿ ಪ್ರವಾಸಿಗರು ಅಂತೇಳಿ ಇಲ್ಲಿ ಒಂದು ಚಿತ್ರವನ್ನು ನೋಡ್ರಿ. ಜೈನ ಬಸದಿ ಅಂತ ಐತಿ ನೋಡ್ರಿ. ಇಲ್ಲಿ ಒಂದು ಜೈನ ಬಸದಿ ಐತಿ. ಆ ಒಂದು ಲೊಕ್ಕಿಗುಂಡಿ ಅಂತೇಳಿ ಒಂದು ಇದು ಲಕ್ಕುಂಡಿ ಅಂತೇಳಿ ಊರಿನೊಳಗೆ ಬರ್ತಾ, ಗದಗದಿಂದ ಹೊರಗೆ ಐತಿ ಇದು ಒಂದು ಊರು ಲಕ್ಕುಂಡಿ ಅಂತೇಳಿ. ಇದರೊಳಗೆ ಇದು ಭಾಳ ಫೇಮಸ್ ಆಗೈತಿ. ಇಲ್ಲಿ ಒಂದು ಶಿಲ್ಪಕಲೆಯನ್ನು ಕಾಣ್ತಾರೆ. ಇದಕ್ಕೆ ಶಿಲ್ಪ ಕಾಶಿ ಅಂತೇಳಿ ಕರಿತಿದ್ರಂತ ಅಂಥ ಒಂದು ಮಾಹಿತಿ ಐತಿ. ಇದು ಭಾರಿ ಪ್ರಮುಖವಾದಂಥ ಶ್ರೇಷ್ಠವಾದ ದೇವಾಲಯ ಐತಿ. ಅದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಾರ ನೋಡ್ರಿ. ಅಲ್ಲಿ ಇರುವಂಥ ಗುಡಿ ಒಂದು ಆಕಾರ, ಆ ಗುಡಿ ಒಂದು ಯಾವಾಗ ನಿರ್ಮಾಣ ಆತ, ಯಾವಾಗ ಕಟ್ಸಿದ್ರು ಅನ್ನುವಂಥ ಒಂದೆಲ್ಲ ಮಾಹಿತಿ ಐತಿ. ಆ ಒಂದು ಗುಡಿನೂ ನೋಡಾಕ ಹೋಗ್ಬೋದು, ನೋಡಾಕ ಅನುಕೂಲ ಆಗಲಿ ಅಂತೇಳಿ ಆ ಒಂದು ಗುಡಿ ಬಗ್ಗೆ ಮಾಹಿತಿ, ಗುಡಿ ಚಿತ್ರನ ಇಲ್ಲಿ ಮಾಡಿಟ್ಟಾರ ನೋಡ್ರಿ. ಇದು ಲಕ್ಕುಂಡಿ ಅನ್ನೋ ಒಂದು ಊರಿನೊಳಗೆ ಬರ್ತೈತಿ. ಬರ್ರಿ, ಬಸವಣ್ಣವ್ರ ಒಂದು ಚರಿತ್ರೆ ಒಳಗೆ ನೋಡೋಣ ಬರ್ರಿ ಮುಂದಿನ ಭಾಗದೊಳಗೆ.
ನೋಡ್ರಿ, ಇಲ್ಲಿ ಒಂದು ರಾಜ್ಯಸಭೆ ಐತಿ ನೋಡ್ರಿ. ಇಲ್ಲಿ ಅಲ್ಲಿ ರಾಜ್ಯರ ಕುಂತಾರ, ಮಂತ್ರಿಗಳದಾರ, ಇಲ್ಲಿ ಬಸವಣ್ಣವ್ರು ಅದಾರ. ಆ ಒಂದು ಸಭೆ ಕರೆದಂಥದ್ದು ರಾಜರ ಸಭೆ ಐತಿ ನೋಡ್ರಿ ಇಲ್ಲಿ. ಇಲ್ಲಿ ಸೇವಕರದಾರ, ಅಲ್ಲಿ ಕೆಲಸ ಮಾಡೋ ರಾಜ್ಯ ಇದ್ರೊಳಗೆ ಕೆಲಸ ಮಾಡೋರು ಅದಾರ ನೋಡ್ರಿ ಇಲ್ಲಿ. ಅಲ್ಲಿ ದೊರೆ ರಾಜ್ಯ ಆಳ್ತಿರ್ತಾರಲ್ಲ ಅವ್ರು ಅದಾರ, ಅವರು ಇಲ್ಲೆಲ್ಲ ಕೆಲಸಗಾರ ಅದಾರ. ಇದು ಏನನ್ನೋದನ್ನು ಇಲ್ಲಿ ಕೊಟ್ಟಾರ ನೋಡ್ರಿ. ಬಿಜ್ಜಳನ ಆಸ್ಥಾನದಲ್ಲಿ ಲಿಪಿಯನ್ನು ಓದಿ ನಿಧಿ ಶೋಧಿಸಿದ ಮಂತ್ರಿ ಬಸವಣ್ಣವರು ನೋಡ್ರಿ. ಇವರಿಗೆ ಒಂದು ಲಿಪಿ ಸಿಗ್ತೈತಂತ ಒಂದು ಪೂಜಿಸಿ ಒಂದು ಸ್ಥಳದಾಗ. ಇದ್ರ ಬಗ್ಗೆ ಒಂದು ಹಿಂದಿನ ನಮ್ಮ ಕೆಲವೊಂದು ವಿಡಿಯೋದೊಳಗೆ ನಾಟಕ ಬಸವಣ್ಣ ಜಗಜ್ಯೋತಿ ಬಸವಣ್ಣವರ ಒಂದು ನಾಟಕ ಇತ್ತು. ಆ ನಾಟಕದಾಗೂ ಲಿಪಿ ಬಗ್ಗೆ ಕೆಲವೊಂದಿಷ್ಟು ಅಭಿನಯ ಇತ್ತು, ಅದ್ರಾಗ ಆ ದೃಶ್ಯಗಳಿದ್ದು ಅವುಗಳನ್ನು ನಾವು ಇದ್ರೊಳಗೆ ಹಾಕಿದ್ದೆ. ನಮ್ಮ ಈ ಚಾನಲ್ದೊಳಗೆ ಅದಾವು, ಈಗಲೂ ಹುಡುಕಿ ನೋಡ್ಬೋದು ನೀವು. ಈ ಒಂದು ದೃಶ್ಯನ ಇತ್ತು. ಅದ ಪ್ರಕಾರ ಅಲ್ಲಿ ಒಂದು ನಿಧಿ ಸಿಗ್ತೈತಿ. ಆ ಒಂದು ನಿಧಿಯನ್ನು ಇಲ್ಲಿದ್ದಂಥವ್ರು ಯಾರೂ ಓದಿರಲಿಲ್ಲ. ಆ ಬಸವಣ್ಣವರು ಓದಿ ಇಲ್ಲಿ ನಿಧಿ ಶೋಧಿಸಿದ್ರು. ಅದು ಒಂದು ದೃಶ್ಯ ಐತಿ ನೋಡ್ರಿ ಇಲ್ಲಿ. ಈ ನಿಧಿ ಬಸವಣ್ಣವರ ಒಂದು ಭಕ್ತಿಗೆ ಒಲ್ದದ್ದು ಅಂತೇಳಿ ಆ ಒಂದು ನಾಟಕದೊಳಗೆ ಅಭಿನಯಿಸಿದಂಥ ವಿಡಿಯೋ ಇತ್ತು. ಬರ್ರಿ, ಮತ್ತು ಮುಂದಿನ ಒಂದು ಭಾಗದೊಳಗೆ ಬಸವಣ್ಣವರ ಒಂದು ಯಾವ ಚರಿತ್ರೆ ಕಾಣ್ತೈತಿ ನೋಡೋಣ ಬರ್ರಿ. ನೋಡ್ರಿ ನೋಡ್ರಿ, ಇದು ಲಕ್ಕುಂಡಿ ಒಳಗನ ಇಲ್ಲಿ ಒಂದು ನೋಡ್ರಿ ನನ್ನೇಶ್ವರ ಅಂತ ದೇವಾಲಯ ಐತಿ. ಆ ದೇವಾಲಯದ ಬಗ್ಗೆ ಇಲ್ಲೊಂದು ಮಾಹಿತಿ ಕೊಟ್ಟಾರ ನೋಡ್ರಿ. ಇದು ಲಕ್ಕುಂಡಿ ಒಳಗೈತಿ. ಆಗ ನೋಡ್ರಿ, ಇದು ದೇವಾಲಯದ ಒಂದು ಚಿತ್ರ ನೋಡಾಕತ್ತೀವಿ. ಇದು 12ನೇ ಶತಮಾನದೊಳಗ ಆಗಿದ್ದು, ಕ್ರಿಸ್ತ ಶಕ ನೋಡ್ರಿ, 12ನೇ ಶತಮಾನದಾಗ ಆಗಿದ್ದು ಗುಡಿ ಅಂತೇಳಿ ಇದ್ರೊಳಗೆ ಮಾಹಿತಿ ಕೊಟ್ಟಾರ. ಈ ಗುಡಿ ಒಂದು ಅರ್ಥನ ಇದ್ರೊಳಗೆ ಬರ್ದಿರ್ತಾರ, ಸೂಕ್ಷ್ಮವಾಗಿ ನೋಡ್ಕೋರಿ. ಈ ಒಂದು ಗುಡಿಯನ್ನು ನೋಡ್ಕೊಂಬರ್ಬೋದು. ಇಲ್ಲೆಲ್ಲ ಬರೋ ಭಕ್ತರಿಗೂ ದೇವಾಲಯಗಳ ಬಗ್ಗೆ ಮಾಹಿತಿ ಕೊಟ್ಟಾರ. ಈ ಒಂದು ಲಕ್ಕುಂಡಿ ಅನ್ನೋ ಊರು ಇಲ್ಲಿಂದ ದೂರ ಇಲ್ಲ, ಹತ್ರ ಐತಿ. ಲಕ್ಕುಂಡಿಗೂ ಹೋಗಿ ಅಲ್ಲಿ ಪ್ರತಿಷ್ಠಿತ ದೇವಾಲಯಗಳನ್ನು ಹೋಗಿ ನೀವು ನೋಡ್ಕೊಂಬರ್ಬೋದು. ಹಂಗೆ ನೋಡ್ಕೊಂಬರೋರಿಗೆ ಅನುಕೂಲ ಆಗಲಿ ಅಂತೇಳಿ ಇಲ್ಲಿಯವರು ಈ ಥರದ ಮಾಹಿತಿ ಕೊಟ್ಟಾರ. ಬರ್ರಿ, ಮತ್ತು ಮುಂದೆ ಬಸವಣ್ಣವ್ರ ಯಾವ ಚರಿತ್ರೆ ಕಾಣ್ತೈತಿ ನೋಡೋಣ ಬರ್ರಿ. ನೋಡ್ರಿ, ಇಲ್ಲಿ ಒಂದು ದಾಸೋಹದ್ದೈತಿ, ಮತ್ತಿಲ್ಲಿ ಪೂಜಾದ ಒಂದು ಚಿತ್ರ ಕಾಣ್ತೈತಿ.
ನೋಡ್ರಿ, ಇಲ್ಲಿ ಶರಣರ ಪಂಕ್ತಿ ಊಟಕ್ಕೆ ಕುಂತಾರ ಶರಣರ, ಅವ್ರಿಗೆ ಊಟಕ್ಕೆ ಬಡ್ಸಾಕತ್ಯಾರ ಒಬ್ಬರು ವ್ಯಕ್ತಿ. ಅಂಥ ಚಿತ್ರವನ್ನು ನಾವಿಲ್ಲಿ ನೋಡಾಕತ್ತೇವಿ. ನೋಡ್ರಿ, ಇಲ್ಲಿ ದಂಪತಿಗಳು ಊಟಕ್ಕೆ ಕುಂತಾರ, ಒಬ್ಬರು ಶರಣರದಾರ, ಒಬ್ಬರಿಗೆ ಜನಸಾಮಾನ್ಯ ಒಬ್ಬ ವ್ಯಕ್ತಿ ಊಟಕ್ಕೆ ಬಡ್ಸಾಕತ್ಯಾನ. ಇದು ಒಂದು ಒಬ್ಬ ಶರಣರ ಮನಿ ಏನಂತೇಳಿ ಇಲ್ಲಿ ನೋಡೋಣ ಬರ್ರಿ. ಇಲ್ಲಿ ದಲಿತರೊಂದಿಗೆ ಸಹಭೋಜನ ಸವಿಯುತ್ತಿರುವ ಬಸವಣ್ಣ. ನೋಡ್ರಿ, ಅವಾಗ ಒಬ್ಬರನ್ನ ದಲಿತರನ್ನ ಮುಟ್ಟಿಸ್ಕೊಳೋದಾಗ್ಲಿ, ಮಾತಾಡ್ಸೋದಾಗ್ಲಿ, ಅವ್ರನ್ನ ಹತ್ತಿರ ಕರ್ಕೊಳೋದಾಗ್ಲಿ, ಊರಿನೊಳಗೆ ಕರ್ಕೊಳೋದಾಗ್ಲಿ ಇದ್ದಿರ್ಲಿಲ್ಲ. ಅವಾಗ ಬಸವಣ್ಣವ್ರ ಒಂದು ಕಾಲದೊಳಗೆ ಅಂಥದನ್ನು ವಿರೋಧಿಸಿ ಏಕತೆ ಮಾಡಿ ಅವರಿಗೆ ಒಂದು ಈ ಥರ ಅವಕಾಶ ಮಾಡಿಕೊಟ್ಟದ್ದನ್ನು ಆ ಚಿತ್ರವನ್ನು ತೋರ್ಸಾಕ ಬಸವಣ್ಣವರು ಇಂಥ ಒಂದು ಚಿತ್ರವನ್ನು ಮಾಡಿಟ್ಟಾರ ನೋಡ್ರಿ. ಇದನ್ನು ಬರ್ರಿ, ಮತ್ತೆ ಮುಂದಿನ ಒಂದು ಭಾಗದೊಳಗೆ ಏನು ಮಾಹಿತಿ ಸಿಗ್ತೈತಿ ನೋಡೋಣ ಬರ್ರಿ. ನೋಡ್ರಿ, ಇಲ್ಲಿ ಸೂರ್ಯ ದೇವಾಲಯ ಐತಿ ನೋಡ್ರಿ. ಇದು ಕ್ರಿಸ್ತ ಶಕ 1200ನೇ ಇಸ್ವಿಯೊಳಗೆ ಈ ಗುಡಿ ಮಾಡಿದ್ದು, ಈ ಗುಡಿ ಕಟ್ಸಿದಂಥ ಒಂದು ಇಸ್ವಿ ಅದ. ಇದು ಲಕ್ಕುಂಡಿ ಅನ್ನೋ ಒಂದು ಊರಿನೊಳಗೆ ಐತಿ. ಆ ಒಂದು ಲಕ್ಕುಂಡಿ ಒಳಗೆ ಇದ್ದಂಥ ಇದು ದೇವಾಲಯದ ಮಾಹಿತಿ ಐತಿ ನೋಡ್ರಿ. ಇದು ಕಾಶಿ ವಿಶ್ವನಾಥ ದೇವಾಲಯ ಇರುವ 15 ಅಡು ದೂರದಲ್ಲಿ ಪಶ್ಚಿಮ ಎದುರಾಗಿ ಸೂರ್ಯ ದೇವಾಲಯವನ್ನು ನಿರ್ಮಿಸಲಾಗಿದೆ ನೋಡ್ರಿ. ಅದ್ರ ಬಗ್ಗೆ ಎಲ್ಲ ಮಾಹಿತಿನೂ ಕೊಟ್ಟಾರ, ಸ್ಲೋ ಆಗಿ ನೋಡ್ಕೋರಿ, ಇದ್ರ ಮಾಹಿತಿ ಸಿಗ್ತೈತಿ. ಇಂತಿಂಥ ದೇವಾಲಯಗಳು ನೋಡಾಕು ಕಾಶಿ ದೇವಾಲಯಕ್ಕೆ ಹೋಗ್ತಾರಲ್ಲ, ಅಂಥ ಒಂದು ಕ್ಷೇತ್ರನು ಅದರ ಸಮನಾಗೈತಿ ಅಂತೇಳಿ ಮಾಹಿತಿ ಐತಿ ನೋಡ್ರಿ. ಮತ್ತು ಮುಂದೆ ಬಸವಣ್ಣವರ ಒಂದು ಚರಿತ್ರೆ ಏನು ಕಾಣ್ತೈತಿ ನೋಡೋಣ ಬರ್ರಿ. ನೋಡ್ರಿ, ಈ ಒಂದು ದೃಶ್ಯದೊಳಗ ಊರಿನೊಳಗ ಜನಸಾಮಾನ್ಯರು ಇರ್ತಾರಲ್ಲ ನೋಡ್ರಿ. ಇಲ್ಲಿ ಇದು ಊರಿನ ಒಂದು ಕೆಲವು ಮನಿ ಭಾಗಗಳ ಕಾಣ್ತಾವ ಹಿಂದಿನ ಒಂದು ಚಿತ್ರದೊಳಗ. ಅವರು ಬಸವಣ್ಣವ್ರ ಹಿಂದ್ಗಡೆ ಚಿತ್ರ ಕಾಣ್ತೈತಿ ನೋಡ್ರಿ. ಊರಿನ ಜನರು ಅದಾರ ನೋಡ್ರಿ, ಜನಸಾಮಾನ್ಯರು ನೋಡಿ. ಇಲ್ಲೊಬ್ಬ ವ್ಯಕ್ತಿ ಕುಂತಾನ ನೋಡ್ರಿ, ಅಲ್ಲಿ ಒಬ್ಬರು ನಿಂತ ನೋಡ್ರಿ. ಆ ಒಂದು ಗುರುವಿಗೆ ನಮಸ್ಕಾರ ಮಾಡಾಕತ್ತಾರ, ಕೈ ಮುಗಿದು ನಿಂತಾರ. ಇಂಥ ಒಂದು ಚಿತ್ರ ಕಾಣಕತ್ತೇವಲ್ಲ. ಇಲ್ಲಿ ನೋಡ್ರಿ, ಬಸವಣ್ಣವರು ಇಬ್ಬರು ದಂಪತಿಗಳಿಗೆ ಅವ್ರಿಗೇನೋ ಮಾರ್ಗದರ್ಶನ ಹೇಳಾಕತ್ತಾರ. ಬಸವಣ್ಣನವರು ಅವರಿಗೆ ಏನೋ ಒಂದು ಉಪದೇಶ ಮಾಡಾಕತ್ತಾರ ಅಂತ ಒಂದು ದೃಶ್ಯ ಕಾಣಕತ್ತೈತಿ ನೋಡ್ರಿ. ಇಲ್ಲಿ ಅವರಿಗೆ ಏನು ಉಪದೇಶ ಅಂತೇಳಿ ಬರ್ರಿ, ಇಲ್ಲಿ ಮಾಹಿತಿ ಐತಿ ನೋಡೋಣ ಬರ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ದಲಿತರಿಗೆ ಲಿಂಗ ದೀಕ್ಷೆ ನೀಡಿದ ಬಸವಣ್ಣ ನೋಡ್ರಿ. ಆ ಒಂದು ದಲಿತರಂತ ಒಂದು ಕೆರೆ ಜನರ ಒಂದು ಇರ್ತೈತಿ, ಆ ಕೆರೆ ಜನರಿಗೆ ಲಿಂಗ ದೀಕ್ಷೆಯನ್ನ ಬಸವಣ್ಣವರು ಹೋಗಿ ಖುದ್ದಾಗಿ ಹೋಗಿ ಅವ್ರಿಗೆ ಲಿಂಗ ದೀಕ್ಷೆ ಮಾಡಿದ ಒಂದು ಚಿತ್ರವನ್ನ ನೋಡಿದಿರಿ ನೀವು. ಬರೀ ಮತ್ತೊಂದು ಮುಂದಿನ ಒಂದು ಭಾಗದೊಳಗೆ ಯಾವ ಚರಿತ್ರೆಯ ಭಾಗ ಕಾಣ್ತತಿ, ಯಾವ ಚರಿತ್ರೆಯ ದೃಶ್ಯ ಕಾಣ್ತತಿ ನೋಡೋಣ ಬರ್ರಿ. ನೋಡ್ರಿ, ಇಲ್ಲಿ ಬಸವಣ್ಣನವರ ಅದರ. ಬಸವಣ್ಣನವರ ಜೊತೆಗೆ ಇನ್ನೂ ಇಬ್ಬರು ಶರಣರದಾರ. ಶರಣ ದಂಪತಿಗಳದಾರ ನೋಡ್ರಿ. ಇಬ್ಬರು ಗಂಡ ಹೆಂಡತಿಗಳದಾರ. ಹಿಂದ ಬಸವಣ್ಣವರು ತಲೆ ಮೇಲೆ ಒಂದು ಯಾವುದೋ ಒಂದು ವಸ್ತುವನ್ನ ಹಾಕಿದಂಥ ಚಿತ್ರ ಐತಿ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಚರ್ಮ ಐತಿ. ಕೆಳಗಡೆ ಮಚ್ಚೆಗಳನ್ನು ಮಾಡಿಟ್ಟಾರ, ಪಾದರಕ್ಷೆಗಳನ್ನು ಮಾಡಿಟ್ಟಂತ ಒಂದು ಚಿತ್ರ ಐತಿ. ಈ ಚಿತ್ರ ನೋಡಿದ್ರೆ ನಿಮಗೆ ಗೊತ್ತಾಗ್ಬೋದು, ಇದು ಇಂಥ ಒಂದು ಸನ್ನಿವೇಶ, ಇಂಥ ಒಂದು ದೃಶ್ಯ ಐತಿ ಅಂತ ನಿಮಗೆ ತಿಳಿದಿರ್ತೈತಿ ನೋಡ್ರಿ. ಇನ್ನು ಆ ಒಂದು ಮನಿಯೊಳಗೆ ಇರುವಂಥ ಕುಟುಂಬದವ್ರು ಅದಾರ ಅಲ್ಲಿ ನೋಡ್ರಿ. ಬಸವಣ್ಣನವರ ಒಂದು ವಸ್ತುವನ್ನ ತಲೆ ಮೇಲೆ ಹೊತ್ಕೊಂಡಾರ. ಇದು ಏನಂತೇಳಿ ಇದ್ರ ಬಗ್ಗೆ ಮಾಹಿತಿ ಇರುವಂಥ ಒಂದು ಇಲ್ಲಿ ಮಾಹಿತಿ ಬರೆದಿಟ್ಟಾರ. ಬರ್ರಿ ನೋಡೋಣ. ನೋಡ್ರಿ, ಹರಳಯ್ಯನವರು ತಮ್ಮ ತೊಡೆಯ ಚರ್ಮದಿಂದ ಮಾಡಿದ ಚಮವುಗೆಯನ್ನು ಬಸವಣ್ಣನವರಿಗೆ ಅರ್ಪಿಸಿದ ದೃಶ್ಯ ನೋಡ್ರಿ. ಈ ಒಂದು ಘಟನೆ, ಈ ಒಂದು ದೃಶ್ಯ ನಿಮ್ಗೆ ಇದೆಲ್ಲ ಭಾಳ ಚಿರಪರಿಚಿತ ಇರ್ತೈತಿ, ಭಾಳ ಮಾಹಿತಿ ಇರ್ತೈತಿ. ಅಂತ ಒಂದು ದೃಶ್ಯವನ್ನು ಮಾಡಿಟ್ಟಾರ ನೋಡ್ರಿ ಇಲ್ಲಿ. ನೋಡ್ರಿ, ಇಲ್ಲಿ ಮತ್ತೆ ಇನ್ನೊಂದು ಪ್ರವಾಸದ ಒಂದು ಸ್ಥಳ ಗುರುತಿಸಿ ಒಂದು ಚಿತ್ರ ಹಾಕ್ಯಾರ ನೋಡ್ರಿ ಇಲ್ಲಿ. ಇದು ಹಾಲಗುಂಡಿ ಬಸವೇಶ್ವರ. ಇದು ಲಕ್ಕುಂಡಿ ಒಳಗೈತಿ. ಅಂದ್ರೆ ಲಕ್ಕುಂಡಿ ಒಳಗೆ ಎಂತೆಂಥ ಸುಪ್ರಸಿದ್ಧ ದೇವಾಲಯಗಳು, ಪುಣ್ಯಕ್ಷೇತ್ರ, ಒಂದು ಭಾಳ ಫೇಮಸ್ ಇರುವಂಥ ಗುಡಿಗಳ ಬಗ್ಗೆ ಮಾಹಿತಿನ ಇಲ್ಲಿ ಎಲ್ಲ ಕಡೆ ಹಾಕ್ಯಾರ ನೋಡ್ರಿ. ನೋಡ್ರಿ, ಇದು ಲಕ್ಕುಂಡಿ ಅನ್ನೋ ಊರದೊಳಗೆ ಹಾಲಗುಂಡಿ ಬಸವೇಶ್ವರ ದೇವಸ್ಥಾನದ ಬಗ್ಗೆ ಮಾಹಿತಿನೂ ಇದ್ರಾಗ ಕೊಟ್ಟಾರ. ಆ ಗುಡಿನೂ ಇದ್ರೊಳಗೆ ತೋರ್ಸ್ಯಾರ ನೋಡ್ರಿ ಇಲ್ಲಿ. ಇದು ಹಾಲಗುಂಡಿ ಬಸವೇಶ್ವರ ಇದು ಬಸವೇಶ್ವರ ಒಂದು ದೇವಾಲಯಗಳ ಬಗ್ಗೆ ಮಾಹಿತಿ ಇದು ನೋಡ್ರಿ. ಆ ಗುಡಿ ಬಗ್ಗೆ ಮಾಹಿತಿ ಅಲ್ದ ಆ ಗುಡಿಯೊಳಗಿರುವಂಥ ಒಂದು ವಿಗ್ರಹಗಳ ಬಗ್ಗೆ ಮಾಹಿತಿನೂ ಕೊಟ್ಟಾರ ಇದ್ರೊಳಗೆ. ಇದು ಲಕ್ಕುಂಡಿ ಒಳಗೆ ಬರ್ತು. ಲಕ್ಕುಂಡಿ ಇದ ಗದಗದಿಂದ ಭಾಳ ಹತ್ತಿರ ಐತಿ ಅಂತೇಳಿ ಅದಕ್ಕಾಗಿ ಅಲ್ಲಿ ಒಂದು ಪ್ರಚಾರ, ಅಲ್ಲಿ ಒಂದು ಮಾಹಿತಿ ಇಲ್ಲಿ ನೋಡುಗರಿಗೆ ಅನುಕೂಲ ಆಗಲಿ ಅಂತೇಳಿ ಇಲ್ಲಿ ಒಂದು ಮಾಹಿತಿ ಹಾಕ್ಯಾರ ನೋಡ್ರಿ. ನೋಡ್ರಿ ಇಲ್ಲಿ ಆ ಬಸವಣ್ಣವರ ಒಂದು ಚಿತ್ರವನ್ನು ಆ ಗುಡಿ ಒಂದು ಈ ಚಿತ್ರದೊಳಗೆ ನೋಡಕತ್ತೇವಿ. ಬರ್ರಿ, ಮತ್ತು ಮುಂದೆ ಬಸವಣ್ಣವರ ಒಂದು ಚರಿತ್ರೆ ಇನ್ನೊಂದು ಒಂದು ದೃಶ್ಯ ಯಾವ್ದು ಕಾಣ್ತೈತಿ ನೋಡೋಣ ಬರ್ರಿ. ನೋಡ್ರಿ, ಈ ಒಂದು ಅಪರೂಪದ ದೃಶ್ಯ ಐತಿ. ಈ ದೃಶ್ಯದೊಳಗೆ ನೋಡ್ರಿ, ಅಕ್ಕ ಮಹಾದೇವಿಯವರು ಅದಾರ, ಬಸವಣ್ಣವರು ಅದಾರ, ಮತ್ತಲ್ಲಿ ಒಬ್ಬರ ಶರಣರು ಅದಾರ. ಇವರ ಬಗ್ಗೆ ಮುಂದಿನ ಒಂದು ವಿಡಿಯೋದೊಳಗೆ ಇದ್ರ ಬಗ್ಗೆ ಮಾಹಿತಿ ನೋಡೋಣ. ಅಲ್ಲಿವರೆಗೆ ಈ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಹೃತ್ಪೂರ್ವಕ ವಂದನೆಗಳು.